ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ವರದಿ. ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘ ಮತ್ತು ಶ್ರಮಿಕ ಕರ್ನಾಟಕ ರಾಜ್ಯ ಅಸಂಘಟಿತ ಕಟ್ಟಡ ಕಾರ್ಮಿಕ ಸಂಘ ಇವರ ಸಹಯೋಗದಲ್ಲಿ ಉಚಿತ ಬೃಹತ್ ನೋಂದಣಿ ಕಾರ್ಯಕ್ರಮವನ್ನು ಗೌರಿಬಿದನೂರು ನಗರದ ಗಾಂಧಿ ವೃತ್ತದಲ್ಲಿ ಆಯೋಜಿಸಲಾಗಿತ್ತು. ಇದೇ ನೋಂದಣಿ ಮಾಡಿಸಬೇಕಾದರೆ ಸೈಬರ್ ಸೆಂಟರ್ಗಳಲ್ಲಿ 100 ರೂಪಾಯಿ ತೆಗೆದುಕೊಳ್ಳುತ್ತಾರೆ. ಆದರೆ ನಮ್ಮ ಸಂಘಟನೆಗಳಿಂದ ಉಚಿತವಾಗಿ ನೋಂದಣಿ ಮಾಡಿಸಿ ಕಾರ್ಡನ್ನು ಸಹ ಉಚಿತವಾಗಿ ಕೊಡಲಾಗುವುದೆಂದು ಸಂಘಗಳ ಪದಾಧಿಕಾರಿಗಳು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರಾದ ಪ್ರದೀಪ್ ಅಣ್ಣಪ್ಪ, ಸಂಸ್ಥಾಪಕರಾದ ಕುಪೇಂದ್ರ ಆಯನೂರ್, ಜಿಲ್ಲಾಧ್ಯಕ್ಷರಾದ ಆರ್ ದ್ವಾರಕೇಶ್, ಗೌರಿಬಿದನೂರು ತಾಲೂಕು ಅಧ್ಯಕ್ಷರಾದ ಮಲ್ಲಿಕಾರ್ಜುನಯ್ಯ, ಉಪಾಧ್ಯಕ್ಷರಾದ ಸಿ ರಮೇಶ್, ಪ್ರಧಾನ ಕಾರ್ಯದರ್ಶಿಯಾದ ಧನಂಜಯ್, ಮಹಿಳಾ ಸಂಘಟನಾ ಕಾರ್ಯದರ್ಶಿ ಮೀನಾಕುಮಾರಿ, ಮಲ್ಲೇಶ್, ಚೆನ್ನಪ್ಪಯ್ಯ, ಸುಶೀಲಮ್ಮ, ಮುನಿರಾಜು ಬಿಕೆ, ಟಿ ಭಾಗ್ಯಮ್ಮ ಮತ್ತು ಶ್ರಮಿಕ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರಾದ ನರೇಶ್ ಕುಮಾರ್ ಕೆ, ರಾಜ್ಯ ಉಪಾಧ್ಯಕ್ಷರಾದ ಮಾರ್ಕೆಟ್ ಮೋಹನ್, ಗೌರಿಬಿದನೂರು ತಾಲೂಕು ಅಧ್ಯಕ್ಷರಾದ ರಮೇಶ್ ಹೆಚ್, ಜಿಲ್ಲಾ ಉಪಾಧ್ಯಕ್ಷರಾದ ವೆಂಕಟಾದ್ರಿ, ಸಂಘಟನಾ ಕಾರ್ಯದರ್ಶಿಯಾದ ಪರಮೇಶ್, ಕಾರ್ಯದರ್ಶಿ ಅನಿಲ್ ಕುಮಾರ್, ವೇಣು ಮಾಧವ್, ಮಂಜುಳಾ ಎಸ್, ಅಮಾನುಲ್ಲಾ, ವೆಂಕಟೇಶಪ್ಪ ಉಪಸ್ಥಿತರಿದ್ದರು.
ಅಂಬೇಡ್ಕರ್ ಹಸ್ತ ಅಂತ ಹೇಳ್ಬಿಟ್ಟು ಒಂದು ನಮ್ಮ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಈ ಶ್ರಮ್ ಇದೆ, ಅದೇ ರೀತಿಯಾಗಿ ಒಂದು ವಿಶೇಷವಾದ ಕಾರ್ಮಿಕರನ್ನ ಒಂದು ನೋಂದಣಿ ಮಾಡುವಂತ ಕಾರ್ಯಕ್ರಮವನ್ನ ಇವತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತ ಮಾರ್ಕೆಟ್ ಮೋಹನ್ ಅವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಗೌರಿಬಿದನೂರಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ದಿನ ಏನಕ್ಕಪ್ಪ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಅಂದ್ರೆ, ಇವತ್ತು ರಾಜ್ಯಾದ್ಯಂತ ಹಲವಾರು ಜನ ಅಸಂಘಟಿತ ಕಾರ್ಮಿಕರಿದ್ದಾರೆ. ಅವರಿಗೆ ಸರ್ಕಾರದಿಂದ ಯಾವುದೇ ತರ ಗುರುತಿಸಿ ಯಾವುದೇ ರೀತಿಯಾದಂತಹ ಕಾರ್ಯಗಳನ್ನು ಮಾಡ್ತಾ ಇಲ್ಲ. ಈ ಒಂದು ಪ್ರಸ್ತುತ ಸಂದರ್ಭದಲ್ಲಿ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಜೊತೆಗೂಡಿ ಏನು ಅಸಂಘಟಿತ ವಲಯದಲ್ಲಿ ಒಂದು ಸುಮಾರು ಒಂದು 30ರಿಂದ 40 ಕ್ಯಾಟಗಿರೀಸ್ ಅನ್ನ ಇದರಲ್ಲೇ ಫೈಂಡ್ ಔಟ್ ಮಾಡಿದ್ದಾರೆ. ಏನು ಅಸಂಘಟಿತ ಅಂದ್ರೆ ಯಾರೆಲ್ಲ ESI, PF ಈ ತರ ಬರ್ದಿರ ಅವರು ಅವ್ರದೇ ಆದಂತ ವೃತ್ತಿ ಕೆಲಸ ಮತ್ತೆ ಕುಲ ಕಸಬನ್ನ ಮಾಡ್ಕೊಂಡು ಹೋಗ್ತಾರೆ. ಇವರೆಲ್ಲ ಅಸಂಘಟಿತ ವಲಯದಲ್ಲಿ ಬರ್ತಾರೆ. ಅವ್ರಿಗೆ ಒಂದು ಸರ್ಕಾರದಿಂದ ಒಂದು ಗುರುತಿನ ಕಾರಣದಿಂದ ಅವ್ರಿಗೆ ಒಂದು ಇನ್ಶೂರೆನ್ಸ್ ಏನಂದ್ರೆ, ಅವ್ರಿಗೆ ಒಂದು ಕಾರ್ಯ ಅಂದ್ರೆ ಯಾವುದೇ ರೀತಿಯಾದಂತ ಬೇರೆ ಇನ್ಶೂರೆನ್ಸ್ ಎನ್ರೋಲ್ಮೆಂಟ್ಸ್ ಇರಲ್ಲ. ಇದನ್ನ ಸರ್ಕಾರದ ವತಿಯಿಂದನೇ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು 18 ವರ್ಷದಿಂದ 59 ವರ್ಷದವರೆಗೂ ಇದು ಎಲಿಜಿಬಿಲಿಟಿ ಇರ್ತಾರೆ. ಇದರಲ್ಲಿ ಏನು ಒಂದು ಸವಿತಾ ಸಮಾಜ ಕ್ಷೌರಿಕ ವೃತ್ತಿ.
ಸುಮಾರು 1 ಲಕ್ಷ ರೂಪಾಯಿವರೆಗೂ ವಿಮೆ ಇರ್ತದೆ. ಅಕಸ್ಮಾತ್ ಏನಾದ್ರು ಕೈ ಕಾಲೇನಾದ್ರು ಸ್ವಲ್ಪ ಏನಾದ್ರು ಇದಾದ್ರೆ ಅವ್ರಿಗೆ ಒಂದು 50,000 ರೂಪಾಯಿವರೆಗೂ ವಿಮೆ ಇರ್ತದೆ. ಅದೇ ರೀತಿ ನಿಧನರಾದಾಗ 10,000 ರೂಪಾಯಿ ಅವರಿಗೆ ಅಂತ್ಯಕ್ರಿಯೆಗೋಸ್ಕರ ಒಂದು 10,000 ರೂಪಾಯಿ ಅವರಿಗೆ ಸಹಾಯ ಹಸ್ತ ಯೋಜನೆ ಇರ್ತದೆ. ಈ ಒಂದು ಕಾರ್ಯಕ್ರಮ ನಮ್ಮ ಮೂರು ಸಂಘಟನೆಗಳು ಸೇರಿ ಮಾಡ್ತಾ ಇದೀವಿ. ನೋಂದಣಿ ಕಾರ್ಯಕ್ರಮನ ಕಾರ್ಡ್ಗಳು ಸಹ ಇನ್ನು ಸ್ವಲ್ಪ ದಿನ ಕೊಡ್ತೀವಿ. ಇವತ್ತು ನಮ್ ಗುರಿ ಇರೋ ಸುಮಾರು ಒಂದು 500ರಿಂದ 1000ವರೆಗೂ ಮಾಡಬೇಕು ಅಂತಿದೀವಿ. ಜನ ಎಷ್ಟು ಬಂದ್ರೆ ಎಷ್ಟು, 4 ಗಂಟೆವರೆಗೂ.
ಕಾರ್ಮಿಕ ಬಂಧುಗಳು ಈ ಸದುಪಯೋಗವನ್ನ ಉಪಯೋಗಿಸಿಕೊಂಡು ಕಾರ್ಮಿಕ ಕಾರ್ಡ್ ಅನ್ನ ಪಡೆದುಕೊಳ್ಬೇಕು. ಈ ಕಾರ್ಮಿಕ ಕಾರ್ಡಲ್ಲಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಆಕ್ಸಿಡೆಂಟಲ್ ಇನ್ಸೂರೆನ್ಸ್ 1 ಲಕ್ಷ ಇರ್ತದೆ, ಪರ್ಮನೆಂಟ್ ಡಿಸಬಿಲಿಟಿ 1 ಲಕ್ಷ ಇರುತ್ತೆ, ಅಂತ್ಯ ಸಂಸ್ಕಾರಕ್ಕೆ 10,000 ಇರುತ್ತೆ, ಮತ್ತೆ ಪ್ರತಿ ವರ್ಷ ಮೆಡಿಕ್ಲೈಮು 50,000 ಇರ್ತದೆ. ಇಷ್ಟು ಸರ್ಕಾರದಿಂದ ಇರುವಂತದ್ದು. ಮುಂದಿನ ವರ್ಷದಿಂದ, ಮುಂದಿನ ಜೂನ್ ನಿಂದ ಶಾಲಾ ಮಕ್ಕಳಿಗೆ ಈ ಕಾರ್ಮಿಕ ಕಾರ್ಡ್ ಯಾರು ಮಾಡಿಸ್ಕೊಂಡಿರ್ತಾರೆ ಆ ಪೇರೆಂಟ್ಸ್ ಮಕ್ಕಳಿಗೆ ಮುಂದಿನ ವರ್ಷದಿಂದ ಸ್ಕಾಲರ್ಶಿಪ್ ಇರುತ್ತೆ. ಇನ್ನು ನಿನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಈ ಕಾರ್ಮಿಕ ಕಾರ್ಡ್ಗೆ ಇನ್ನೂ ಹೆಚ್ಚಿನ ಸೌಲಭ್ಯ ಕೊಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ.
ನೋಂದಣಿಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮ ಸದುಪಯೋಗ ಪಡಿಸ್ಕೋಬೇಕಾಗಿ ಗೌರಿಬಿದನೂರು ಜನತೆಯಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸೇವೆಗಳು ಮಾಡ್ತಾ ಇರೋದು. ದಯವಿಟ್ಟು ಎಲ್ಲ ಬಂದು ಲೇಬರ್ ಕಾರ್ಡ್ ಮಾಡಿಸ್ಕೊಳ್ಳಿ, ತುಂಬಾ ಅನುಕೂಲ ಇರುತ್ತೆ. ಇನ್ನು ಮುಂದೆ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ತುಂಬಾ ಅನುಕೂಲ ಇರುತ್ತೆ. ನೀವು ಎಲ್ಲರೂ ಬಂದು ಮಾಡ್ಕೊಳ್ಬೇಕಂತ ನಾವು ಕೇಳ್ಕೊಳ್ತೇವೆ. ನಮಸ್ಕಾರ.